Hey all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರೆ, ನಾವು IKEA ಗೆ ಹೋಗ್ತಾ ಇದೀವಿ. ತುಂಬಾ ಸಾರಿ ಹೋಗಿದೀವಿ ಹೈದರಾಬಾದಲ್ಲಿ ಇದ್ದಾಗ, ಬಟ್ ಬ್ಯಾಂಗ್ಳೂರಲ್ಲಿ ಒಂದ್ಸಾರಿನೂ ಹೋಗಿಲ್ಲ. ಸೊ ತುಂಬಾ ದಿನದ ಹೋಗೋಣ ಅಂತ ಅನ್ಕೊಂಡಿದೀವಿ. ಸೊ ಇವತ್ತು ಹೋಗ್ತಾ ಇದೀವಿ. ಸೊ ನೀವು ನಮ್ ಜೊತೆ ನೋಡಿ ಐಕಿಯಾನ. ಮನೆಯಿಂದ ಹೊರಟು ಬಂದ್ವಿ. ಅಂಡ್ ಮನೆಯಿಂದ ಬೊಮ್ಮಸಂದ್ರವರೆಗೂ ಟೂ ವೀಲರ್ ಅಲ್ಲಿ ನಮ್ಮ ವೆಹಿಕಲ್ ಅಲ್ಲೇ ಬಂದ್ವಿ. ಅಂಡ್ ಇವಾಗ ಬೊಮ್ಮಸಂದ್ರದಿಂದ ನಾಗಸಂದ್ರವರೆಗೂ ಮೆಟ್ರೋದಲ್ಲೇ ಹೋಗ್ತಾ ಇದೀವಿ. ಯಾಕಂದ್ರೆ ಅಲ್ಲಿಂದ ಮನೆಯಿಂದ ನಾಗಸಂದ್ರವರೆಗೂ ಟೂ ವೀಲರ್ ಅಲ್ಲಿ ಹೋಗಕ್ ಆಗಲ್ಲ, ಸೊ ಅದಕ್ಕೆ ಮೆಟ್ರೋನ ಕ್ಯಾಚ್ ಮಾಡಿ ಸೊ ಮೆಟ್ರೋದಲ್ಲಿ ಹೋಗ್ತಾ ಇದೀವಿ ಇಲ್ಲಿಂದ ಇವಾಗ. ಸೊ ಈವ್ನಿಂಗ್ ವರ್ಗೂ ಇಲ್ಲೇ ಪಾರ್ಕ್ ಮಾಡಿದೀವಿ, ಮೆಟ್ರೋ ಸ್ಟೇಷನ್ ಅಲ್ಲೇ ಪಾರ್ಕ್ ಮಾಡಿದೀವಿ. ನೋಡೋಣ, ಮೆಟ್ರೋ ಟ್ರೈನ್ ಅಲ್ಲಿ ಬಂದಿದೀವಿ. ಫಸ್ಟ್ ಊಟ ಮಾಡೋಣ, ಹೊಟ್ಟೆ ತುಂಬಿಸ್ಕೊಳ್ಳೋಣ, ತುಂಬಾ ಹಸಿವಾಗಿದೆ. ಊಟ ಮಾಡಿ
Mau saya?
ರೆಡಿ. ತುಂಬಾನೇ ಹಸಿವಾಗಿತ್ತು, ಸೊ ಅದಕ್ಕೋಸ್ಕರ ಫಸ್ಟ್ ಲಂಚ್ ಮುಗಿಸ್ಕೊಳ್ಳೋಣ ಅಂತ ಬಂದಿದೀವಿ. ಎರಡು ಪ್ಲೇಟ್ ರೈಸ್ ಆರ್ಡರ್ ಮಾಡಿದೀವಿ. ತೋರ್ಸ್, ಟೂ ಪ್ಲೇಟ್ ರೈಸ್ ಆರ್ಡರ್ ಮಾಡಿದ್ವಿ. ಒಂದು ಕಿಡ್ಸ್ ಮೆನ್ಯೂ ವೆಜ್ ಅಲ್ಲಿ ಪೊಟ್ಯಾಟೊ ಫ್ರೈ, ಆಮೇಲೆ ಆನಿಯನ್ ರಿಂಗ್ಸ್, ಒಂದು ಸಾಫ್ಟ್ ಡ್ರಿಂಕ್, ಒಂದು ಡಾರ್ಕ್ ಚಾಕ್ಲೇಟ್, ಅದಾದ್ಮೇಲೆ ಚಿಕನ್ tikka masala, snacks type ಅದು. ಸೊ ಅಷ್ಟೇ. ಸೊ ಮುಗಿಸ್ಕೊಂಡ್ಬಿಟ್ಟು ಅದಾದ್ಮೇಲೆ ನೋಡೋಣ ಏನು ಇಷ್ಟ ಆಗುತ್ತೋ, ಏನು ಬೈ ಮಾಡ್ಬೇಕು ಅನ್ಕೊಂಡಿದ್ದೀನಿ ಆ್ಯಂಡ್ ಏನೇನು. ತೋ ಹ್ಯಾಪಿ? ಎಸ್, ಚಲೋ.
ಏಯ್. ಬೋ ಬೋ ಬೋ.
ಎಮ್ಮೆ. Hi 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 Jazz. ಎಲ್ಲಿ? ನಡಿ ನಡಿ, ಈ ಕಡೆ ಬಾ. ಚೇರ್ ಎಷ್ಟದು? Three thousand five hundred. ಚೆನ್ನಾಗಿದೆ ಅಲ್ಲ, ಒಂದು ತಗೋಬೋದಲ್ಲ?
ಹಾ, ಸಿಕ್ಸ್ ತೌಸಂಡ್ ಅಲ್ಲ ಆಯ್ತಲ್ಲ? ಸಿಕ್ಸ್ ತೌಸಂಡ್ ಅಂದ್ರೆ ಜಾಸ್ತಿ. ತ್ರೀ ತೌಸಂಡ್ ಆಗಿದ್ರೆ ಓಕೆ. ನೋಡು, ತ್ರೀ ತ್ರೀ ಒಳಗಡೆ ಯಾವ್ದು ಟೂ ತ್ರೀ. ಹಾ, ವೇರ್ ಚೆನ್ನಾಗಿಲ್ಲ ಅದು. ಇರು. ಹ್ಞೂ, ತಿರ್ಗಕ್ ಒದ್ದಾಡುತ್ತೆ. <laughs> ಇದೇ ತೌಸಂಡ್ ಸಿಕ್ಸ್ ನೈಂಟಿ ಇದೆ, ಬಟ್ ಅಷ್ಟೊಂದು ಕಂಫರ್ಟೇಬಲ್ ಆಗಿಲ್ಲ. ಈ ತರ ಅಂದ್ರೆ ಅದು ಸೂಪರ್ ಆಗಿದೆ ಪಿಂಕ್ ಕಲರ್ ಮಾತ್ರ. ನಮ್ ಕಿಚನ್ಗೆ ಇವೆಲ್ಲ ಸೆಟ್ ಆಗಲ್ಲ ಸರಿ. ನಾವ್ ಮನೆ ಕಟ್ಟಿಸ್ಕೊಂಡಾಗ ಹಾ ನಮ್ಗೆ ಆದಂತ
ಏನಿದು? ಓ, ಪ್ಲಾಸ್ಟಿಕ್ ಬ್ಯಾಗ್ ಹಾಕಿರೋದು ಇದು.
ಬ್ಯಾಗ್ಸ್ಗಳು.
ಬೇಕಾ?
How much?
Twenty rupees
One twenty nine.
ಬೇಕಾ?
ಏನ್ ಬೇಕು ಹೇಳು? ಓ, ಓಪನ್ ಮಾಡ್ಬೋದು ಅದನ್ನ. ಅಳಬಾರ್ದಮ್ಮು, ಯಾಕೆ ಅಳ್ತೀಯ? ನಿಂಗೇನ್ ಬೇಕು ಹೇಳು, ಏನ್ ಬೇಕು ಹೇಳು? ಬೋ ಬಾಲ್ ಬೇಕಾ? ಹ್ಮ್, ತಗೊಳ್ಳೋಣ ಬಾಲ್. ಓಕೆ, ಈ ತರದಿದೆ ಅಲ್ಲ ಆಲ್ರೆಡಿ ನಮ್ಮ ಮನೇಲಿ ಲಾಸ್ಟ್ ಟೈಮ್ ತಗೊಂಡು ಸ್ಪೂನ್ಗಳದ್ದು ತಗೊಂಡಿರ್ಲಿಲ್ಲ. ತೋ ತೋ ಅನ್ಬೇಡ ಬಂಗಾರ, ನಿಂಗೆ ಏನ್ ಬೇಕು ಹೇಳು ನಿನಗೆ? ಇದಾ? ಹ್ಮ್, ತಗೋ. ಸ್ಪೂನ್ ಬೇಕಾ ನಿಂಗೆ? ಹ್ಮ್, ಸರಿ ನಡಿ. ಸ್ಪೂನ್ ಹೋಲ್ಡರ್ ಸ್ಟ್ರಾಂಗ್ ಇದೆ, ಹ್ಯಾಂಗ್ ಮಾಡ್ಬೋದು ಎಲ್ಲಾದ್ರೂ ನಾವು.
ಎಷ್ಟು?
ತಗೊಳ್ಳ ಸ್ಪೂನ್ ಕಿಟ್ ತಗೋ ಬುಜ್ಜಿ, ಇದು ತಗೋ, ಸ್ಪೂನ್ ಕಿಟ್ ತಗೋ.
ಫೈವ್ ಹಂಡ್ರೆಡ್ ರುಪೀಸ್ ಅದು ಕಿಟ್ಟು.
ಬಟ್ ವೆರಿ ಸ್ಟ್ರಾಂಗ್ ಅಲ್ಲ ಬುಜ್ಜಿ.
ಹೊರಗಡೆ ಸಿಕ್ಕರೆ ನಿಮಗೆ ಎಷ್ಟು? Four two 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 hundred rupees ಸಿಕ್ತು.
ಐಕಿಯಾದಲ್ಲಿ ಏನ್ ತಗೋಬೇಕು ಹೇಳು, ನಾನು ಅದೇ ತಗೊಳ್ತೀನಿ.
ನಿಮ್ಗೆ ಏನು ಬೇಕತ್ತು?
ಸೊ ನೋಡಿ, ನಮ್ಮ ಮನೆಯವ್ರ ಆಪಲ್ ಫೋನ್ ಇಟ್ಕೊಂಡು ಆ ಒಂದು ಫೋಟೋ ಸಮೇತ ತೆಗಿತಾ ಇಲ್ಲ ಅವನು. ಹೊರಗಡೆನೆ ತೆಗಿತಾ ಇಲ್ಲ first of all phone.
Guys, guys, welcome back to my YouTube channel, guys.
Spoon set already ಇದು ನಾವು ತಗೊಂಡಿದೀವಿ ಲಾಸ್ಟ್ ಟೈಮ್ ಹೈದರಾಬಾದಲ್ಲಿ.
ಏ ಏ ನೋ.
ಬೌಲ್ಸ್, ಗ್ಲಾಸ್, ಪ್ಲೇಟ್ಸ್ ನೀವು ಆಲ್ರೆಡಿ ನೋಡಿರ್ತೇನೆ ನಾನು ತುಂಬಾ ವ್ಲಾಗಲ್ಲಿ. ಸೊ ಇವಾಗ ಸ್ಪೂನ್ ಅಂತ ತಗೊಂಡಿದೀವಿ.
ಚೆನ್ನಾಗಿಲ್ಲ.
It's fine, but ಅಷ್ಟೊಂದು ವೇಟ್ ಇಲ್ಲ. ಓಕೆ ನೋಡು, ಜಸ್ಟ್ ಮುಟ್ಟಿ ನೋಡು, ಗೊತ್ತಾಗತ್ತಲ್ಲ ಹೆಂಗಿದೆ ಅಂತ.
ಹಾಂ, ವೇಟ್ ಇಲ್ಲ ಅಂತ ತಗೋಬೇಡ. ಹ್ಞೂ
ಫೈವ್ ಅಂದ್ರೆ ಓಕೆ ಅಲ್ಲ, ಪರವಾಗಿಲ್ಲ, ಕೊಡ್ಬೋದು.
ಹ್ಞೂ ಹಾಂ,
<laughs> ಹೂ ಭಯ ಆಗತ್ತ ಅವನಿಗೆ, ತುಂಬಾ ಹತ್ರ ಕೊಂಡ್ಬೇಡ.
ಚಲೋ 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 ಚಲೋ. Wait wait. I I am doing don't come.
It won't come, I think.
ಬರಲ್ಲ, ಯಾವುದು ಬರಲ್ಲ.
It won't come. ಅದು ಸ್ಟಿಕ್ ಮಾಡಿದ್ದಾರೆ ಅದಕ್ಕೆ.
ಚಲೋ ಚಲೋ.
ಇದೆಲ್ಲ ಟೀ ಟೇಬಲ್ಸ್ ತಾನೇ? ಏನಮ್ಮ ಇಷ್ಟು? ಇದನ್ನು ನಾನು ಅಮೆಝಾನ್ ಅಲ್ಲಿ ಆರ್ಡರ್ ಮಾಡೋಣ ಅನ್ಕೊಂಡಿದ್ದೆ. ಜಿ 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 ಸ್ವಲ್ಪ ಒಳಗ್ ಬಾ. ಓ ಮೈ ಗಾಡ್, ನಮ್ ಕಿಚನ್ ನಾವು ಹಿಂಗೆ ರೆಡಿ ಮಾಡ್ಕೊಳ್ಳೋಣ ನಾವು ಸ್ವಂತ ಮನೆ ಆಗಿ ಆದ್ಮೇಲೆ
ಮನೇಲಿ ಇಷ್ಟಿದ್ರೆ ಸಾಕು.
ಅಲ್ಲ?
ಇದೇ ಹಾಲು, ಡೈನಿಂಗ್ ಹಾಲು, ಕಿಚನ್, ಬೆಡ್ರೂಮ್, ಖತಮ್.
ಅಲ್ಲ ಹುಚ್ಚಿ, ಏನಕ್ಕೆ ಮತ್ತೆ ಅಷ್ಟು ದೊಡ್ಡ ದೊಡ್ಡ ಮನೆಗಳು ಕಟ್ಟಿಸ್ಕೊಂಡ್ರು ಅಷ್ಟು ಚೆನ್ನಾಗಿರಲ್ಲ ಮನೆಗಳು? ಇಷ್ಟೆಷ್ಟು ಪ್ಲೇಸ್ ಅಲ್ಲಿ ಎಷ್ಟು ಚೆನ್ನಾಗಿದೆ ನೋಡು. ಹಾ, ಅದು ಎಷ್ಟು ಚೇರು? ಸಿಕ್ಸ್ ಚೇರ್ ತಾನೇ? Six chair, dining table,
ಒಂದು ಬೆಡ್ರೂಮ್ ಇದ್ರೆ ಸಾಕು ಅಷ್ಟೇ.
ಬೆಡ್ರೂಮು, ಒಂದ್ ಬೆಡ್ರೂಮ್ ಸಾಕು. ಆ ಮತ್ತೆ ಮಕ್ಕಳಿಗೆ ಮಕ್ಕಳಿಗೆ ಬೆಡ್ರೂಮು,
ಸರಿ,
ಕಿಚನ್, ಬಾಲ್ಕನಿ ಇಲ್ಲ ನೋಡಿಲ್ಲಿ, ಬಾಲ್ಕನಿ ಇಲ್ಲೇ. ಹಾ, ಹಾಲು ಹೋಗೋಣ ಮನೆಗೆ.
ಸ್ಪೇಸ್ ಸೇವಿಂಗ್ ಇಲ್ಲ. ಹ್ಞೂ,
ಎಸ್, ಐಸ್ ಕ್ರೀಮ್ ಏನಾದ್ರೂ ಸಿಗುತ್ತಾ ಇಲ್ಲಿ?
ಅಲ್ಲಿ ಸಿಗುತ್ತೆ, ಬಿಲ್ಡಿಂಗ್ ಹತ್ರ ಸಿಗುತ್ತೆ ಐಸ್ ಕ್ರೀಮ್. ಕ್ಯಾಂಡಲ್ಸ್ ಅವೆಲ್ಲ ಎಲ್ಲಿರ್ತವೆ? How much we paid for that pan?
Uh, it's nine hundred rupees.
It's nine hundred.
And here it is five thousand rupees.
Five thousand?
Yes.
ಯಾಕೆ?
What is this?
ಈಗ ಏನಿದು? ನೀವು
Heat up bro.
Heat observe ಮಾಡುತ್ತೆ. ಓಕೆ, ಇದು
It's almost like a uh, I'm just trying five hundred, uh, one thousand two hundred, three hundred rupees for each one.
five thousand.
Whoa.
ಚೆನ್ನಾಗಿದೆ ನೋಡಿ ಇದು. ಎಷ್ಟು ನೋಡಿ ತಗೋ.
One twenty rupees.
ಹಾ ಹೇ ತೌಸಂಡ್ ಒನ್ ಟ್ವೆಂಟಿ.
One twenty. ಒಂದಿರಲ್ಲ ಇಲ್ಲಿ, ಒಂದಿರಲ್ಲ ಇಲ್ಲಿ ಹಂಗಿದ್ರೆ.
ಹಾ, Thousand one twenty.
I don't know, maybe I'm just
Check ಮಾಡು ಎಷ್ಟಿದೆ ಪ್ರೈಸ್ ಅಂತ. ಇದು ಸಿಟ್ ಸಿಟ್ ತಮ್ಮ ಪಾಪ ತೋರ್ಸು ನೀನು. ವೆಜ್ಜೀಸ್ ವಾಶ್ ಮಾಡೋದು ಎಲ್ಲ ವಾಶ್ ಮಾಡಿ ವಾಟರ್ ಎಲ್ಲ ಸ್ಟ್ರೈನ್ ಮಾಡ್ಬೋದು ಇದರಲ್ಲಿ. ಹಿಂಗೆ ಹಿಂಗೆ ಗರಗರ ಅಂತ ತಿರುಗಿಸಿದ್ರೆ ವಾಟರ್ ಎಲ್ಲ ಸ್ಟ್ರೈನ್ ಆಗುತ್ತೆ. ಏನದು? ಇದೇನಿದು?
ಶಿಪ್ಪೆಸಲಿ ಅದು
ಶಿಪೆ ಸುಳಿಯದ? ಶಿಪೆ ಸುಳಿಯೋದು ಯಾವ್ದು? ಶಿಪೆ ಸುಳಿಯೋದು ಬ್ಯಾಡ ತೆಗಿ, ನಮ್ಮ ಮನೇಲಿ ಇರೋದು ಚೆನ್ನಾಗಿದೆ, ಅಷ್ಟು ಕ್ವಾಲಿಟಿ ಇದೆ, ಇದಕ್ಕಿಂತ ಡಬಲ್ ಕ್ವಾಲಿಟಿ ಅದು.
ಎಣ್ಣೆ ಬಾಟಲ್ ತೆಗೆಯೋದು.
ಎಣ್ಣೆ ಬಾಟ್ಲಾ?
ಹ್ಮ್
ಏನ್ ಎಣ್ಣೆ
ಅದು ಕೊಬ್ಬರಿ ಎಣ್ಣೆ ಬಾಟಲ್
ಎಬ್ಸೋದಾ?
ಎಪ್ಸೋದು, ಹಾಕಿ ಎಪ್ಸೋದು ನೋಡಿ.
ಏನಾದ್ರೂ ಮಿಕ್ಸ್ ಮಾಡ್ತೀನಿ. ಹಾ, ಓಕೆನಾ?
ಹ್ಮ್ ತಗೋಬೇಡ.
ಹಾ,
If it's a glass don't take, okay? ಅಮ್ಮ ಮುಟ್ಬೇಡ ಗ್ಲಾಸ್.
ತೌಸಂಡ್ ಟೂ ಹಂಡ್ರೆಡ್
ಅವು ಏನ್ ಬ್ಲ್ಯಾಕ್ ಇದಾವಂತ
ತಗೊಳ್ಳೋಣ
ಆ ಸೆಟ್ ಹಾಕೋ.
ಹಾಕೋಣ.
ಎಷ್ಟು
ನೈನ್ ಹಂಡ್ರೆಡ್. ಓಕೆ, ಪರವಾಗಿಲ್ಲ, ಬೈ ಮಾಡ್ಬೋದು. ಬಟ್ ಸಿಕ್ಸ್ ಪ್ಲೇಟ್ ಕೊಟ್ಟಿದ್ರೆ ಇನ್ನೂ ವರ್ತ್ ಇರ್ತಿತ್ತಲ್ಲ. Just only four. ನಮ್ಮ ಮನೇಲಿ ಇದೆಲ್ಲ ಈ ಥರ ಇಲ್ಲೇ ತಾನೇ ನಾವು ಐಕ್ಯದಲ್ಲೇ ತಾನೇ ತಗೊಂಡಿದ್ದದು ನಾವು ಲಾಸ್ಟ್ ಟೈಮ್ ಹೈದರಾಬಾದಲ್ಲಿ ತಗೊಂಡಿದ್ದವು ಅದು. ನಮ್ಮ ಸೋಫಾಗೆ ಸೂಟ್ ಆಗುತ್ತೆ, ಮ್ಯಾಚ್ ಆಗುತ್ತೆ, ವೈಟ್ ಅಂಡ್ ಬ್ಲೂ.
ಮ್ಯಾಚಿಂಗ್
ಸೊ
ಇವೆಲ್ಲ ಹಾಕ್ತೇನೆ ಇದನ್ನ.
<laughs> ಎಲ್ಲ ಹಾಕಿದ್ರು ಉಳಿಯಲ್ಲ ನಮ್ಮ ಮನೇಲಿದು. ಹಾ, ಗಲೀಜಾಗ್ಬಿಡುತ್ತ. ಮಕ್ಳಿರೋ ಮನೇಲಿ ವೈಟ್ ಎಲ್ಲ ಯೂಸ್ ಮಾಡಿದ್ರೆ ಜಾಸ್ತಿ ಗಲೀಜಾಗ್ಬಿಡ್ತಲ್ಲ. ಲಾಂಡ್ರಿ ಬ್ಯಾಗ್ ತಗೋಬೇಕು, ಸ್ವಲ್ಪ ಸ್ಟ್ರಾಂಗ್ ಆಗಿರೋದು ನೋಡಿ ತಗೊಳ್ಳಿ. ಚೆನ್ನಾಗಿದೆ ಜಿ, ಚೆನ್ನಾಗಿದೆ ಅಲ್ಲ? ವೈಟ್ ಅಂಡ್ ಬ್ಲ್ಯಾಕ್ ನೋಡು, ಎಷ್ಟು ನೋಡು, ತಗೊಳ್ಳೋಣ ಒಂದು. ನಮ್ಮ ಮನೇಲಿ ತುಂಬಾ ವರ್ಷ ಆಯ್ತಲ್ಲ, ಹೋಗ್ಬಿಟ್ಟಿದೆ ಬುಜ್ಜಿ. ಹಾ ಅಲ್ಲ, ಮನೇಲಿರೋದು ತುಂಬಾ ವರ್ಷ ಆಯ್ತಲ್ಲ ತಗೊಂಡ್ ನಾವ್ ಅದು. ನೋಡು, ಸ್ಟ್ರಾಂಗ್ ಆಗಿರೋದು ಯಾವ್ದಾದ್ರು ನೋಡಿ ತಗೋ. ನಾನು ಹೇಳಿದ್ನಲ್ಲ ಉಲ್ಲಂದು ಚೆನ್ನಾಗಿ. ವಾವ್, ಸೂಪರ್ ಆಗಿದೆ. ಏನ್ ಪ್ಯಾಡ ವೆರಿ ಸ್ಮಾಲ್, ತುಂಬಾ ಚಿಕ್ಕದಿದೆ. ಹ್ಮ್ ಹಾ ಚೆನ್ನಾಗಿದೆ ಅಲ್ಲ ಸ್ಮೆಲ್ಲು? ನೈಸ್ ಅಲ್ಲ? ಗ್ರಾಸ್ ಚೆನ್ನಾಗಿದೆ ನೋಡು. ಫಾರ್ಟಿ ಸೀಟರ್ ಮಕ್ಕಳಿಗೆ, ಜಸ್ಟ್ ಟಾಪ್ ಅಷ್ಟೇ. ಹಾ
IKEA ನಾಗಸಂದ್ರ ನಾಗಸಂದ್ರ ವೈಟ್ ಫೀಲ್ಡ್ ಒಂದು.
ತೋರಿಸ್ತೀನಿ ನಮ್ಮ ಮನೆಯವ್ರು ಹೆಂಗ್ ನಾಟಕ ಮಾಡ್ತಾರೆ. ಏನಾದ್ರೂ ಮ್ಯಾಟ್ರ್ ಮಾತಾಡಿರ್ತಾರೆ, ಮಾತಾಡಿ ಅದನ್ನೇನಾದ್ರೂ ಆ ಮ್ಯಾಟ್ರ್ ಚೇಂಜ್ ಮಾಡ್ಬೇಕಂದ್ರೆ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ.
ಏ ಬೇಬಿ ಅಲ್ಲಮ್ಮ, ಅಲ್ಲ, ಎಲೆಕ್ಟ್ರಾನಿಕ್ ಸಿಟಿಲಿ ಒಂದು ಐತೆ ಐಕಿಯಾದು.
ಏನು ಏನು
ಇವಾಗ ಕಲೆಕ್ಷನ್ ಪಾಯಿಂಟ್ ಅಮ್ಮ.
ಅಲ್ಲ ನೋಡು, ಮಕ್ಕಳಿಗೆ ಪಾಟಿ ಸೀಟರ್ ನೋಡು. ಐಸ್ ಕ್ರೀಮ್ ಎಷ್ಟು ಬೇಕು? ಟೂ ಟೂ ಅಟೂ. ಜಾಸ್ಗೆ ಸಖತ್ ನಿದ್ದೆ ಬರ್ತೈತೆ, ಕಣ್ಣಲ್ಲಿ ನೀರು ಬರ್ತಿದೆ. ಜಾಜು ನಿದ್ದೆ ಬರ್ತೈತಾ? ಜೋಜೋ ಸಾರಿ, ಮನೆಗೆ ಹೋಗ್ಬಿಟ್ಟು ಮಲ್ಕೊಳ್ಳೋಣ. ಓಕೆ, ಕಣ್ಣು ತೋರ್ಸು ನಿಂದು, ಕಣ್ಣು ಕಣ್ಣು ತೋರ್ಸು. ಐಸ್ ಆ ಗುಡ್.
ಹಿಡ್ಕೊ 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 ಹಿಡ್ಕೊ. ಶೂ ಹಾಕೋ ಅಮ್ಮ. ಆ ಥರ ದೊಡ್ಡ ಪ್ಲೇಟ್ ಬೇಕಾಗಿತ್ತು ನಮ್ಮ ಮನೇಲಿ ತಗೊಂಡಿದ್ವಲ್ಲ, ಇವಾಗ ಸ್ಪೂನ್ಗಳು ತಗೊಂಡಿದ್ವಲ್ಲ ಆ ಥರದ್ದು ಪ್ಲೇಟ್ಗಳಿಲ್ಲ. ಲಾಸ್ಟ್ ಟೈಮ್ ಇತ್ತು. ಪ್ಲೀಸ್ ಅಲ್ಲಿ ಯಾರು ಇಲ್ಲ, ಕೂತ್ಕೋ ಬುಜ್ಜಿ, ಪ್ಲೀಸ್ ಕೂತ್ಕೋ, ಒಂದು ಫೋಟೋ ತೆಗಿತೀನಿ ಕೂತ್ಕೋ. Excuse me, listen. ಜಾಯೋ ನಿಧಾನ. ತಿನ್ ತಿನ್. IKEA ಎಲ್ಲ ಸುತ್ತಾಡಾಯ್ತು, ಫುಲ್ ಟಯರ್ಡ್ ಆಯ್ತು. ಕಾಫಿ ಕುಡ್ದ್ವಿ, ಸ್ನಾಕ್ಸ್ ತಿಂದ್ವಿ. ಇವಾಗ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಮನೆ ಹೋಗೋಷ್ಟ್ರಲ್ಲಿ ನೈನ್ ತರ್ಟಿ ಆಗುತ್ತಲ್ಲ, ಟೆನ್. ಸೊ ಇಲ್ಲಿಂದ ಎಲ್ಲಿಗೆ ಹೋಗ್ತೀವಿ ನಾವು? ಮೆಜೆಸ್ಟಿಕ್ ಅಲ್ಲ, ಟ್ರೈನ್ ಮೆಟ್ರೋ ಚೇಂಜ್ ಮಾಡ್ಬೇಕಲ್ಲ ನಾವು.
ರಾಷ್ಟ್ರೀಯ ವಿದ್ಯಾಲಯ.
ಇಲ್ಲಿಂದ ರಾಷ್ಟ್ರೀಯ ವಿದ್ಯಾಲಯಕ್ಕೆ ಹೋಗಿ, ಅಂದ್ರೆ ನಾಗಸಂದ್ರದಿಂದ ರಾಷ್ಟ್ರೀಯ ವಿದ್ಯಾಲಯಕ್ಕೆ ಹೋಗಿ ಅಲ್ಲಿಂದ ಬೊಮ್ಮಸಂದ್ರ ಮತ್ತೊಂದು ಮೆಟ್ರೋನ ಕ್ಯಾಚ್ ಮಾಡಬೇಕು. ಸೊ ಹೋಗೋಷ್ಟರಲ್ಲೇ, ಮನೆಗೆ ಹೋಗೋಷ್ಟರಲ್ಲಿ ಟೆನ್ ಓ ಕ್ಲಾಕ್ ಆಗುತ್ತೆ. ಓಕೆ.